ನಮಸ್ಕಾರ, ನಾನು Dr.Rashi.M.R, Mangaluru ವಿಶ್ವವಿದ್ಯಾನಿಲಯದ ಬಿ ಎಸ್ ಸಿ ಭಾಷಿಕ ಕನ್ನಡ ಮೂರನೆಯ ಚಾತುರ್ಮಾಸ ಪಠ್ಯ ನುಡಿಬೆಳಕು ಸೆಷನ್ ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಇಂದಿನ ವಿಡಿಯೋ ತರಗತಿ. ಸೆಷನ್ ಇಪ್ಪತ್ತ್ಮೂರರಲ್ಲಿ ಸ್ತ್ರೀಲೋಕ ಕಾದಂಬರಿಯ ಎರಡು ಮತ್ತು ಮೂರನೆಯ ಅಧ್ಯಾಯವನ್ನು ನಾವು ಗಮನಿಸಿದ್ವಿ. ಎರಡನೆಯ ಅಧ್ಯಾಯದಲ್ಲಿ ರಮಾಳ ಅಂತಸ್ತಿಕೆಯ ಪ್ರದರ್ಶನದಿಂದಾಗಿ ಆಕೆಯ ಜೀವನದ ರೀತಿ, ಆಂಗ್ಲ ಶಿಕ್ಷಣ ಮಾಧ್ಯಮಕ್ಕೆ ಆಕೆಯ ಒತ್ತು, ಹಾಗೆ ಕನ್ನಡಾಭಿಮಾನಿ ಅಂತ ಅನ್ನಿಸ್ಕೊಂಡಂತಹ ನಿರೂಪಕಿ ಆಕೆ ಕನ್ನಡ ಮಾಧ್ಯಮ ಶಾಲೆಯ ಬಗ್ಗೆ ಮಾತನಾಡುವಂತಹ ರೀತಿ, ಆಕೆಯ ಸರಳ ಜೀವನ, ರಮಾಳ ಒಂದು ಶ್ರೀಮಂತಿಕೆಯ ಪ್ರದರ್ಶನ ಅಲ್ಲಿ ಕಾಣ್ಬೋದು. ಇನ್ನು ಅಧ್ಯಾಯ ಮೂರರಲ್ಲಿ ಶಾಲಿನಿ ಎನ್ನುವ ಪುಟ್ಟ ಹುಡುಗಿಯ ಮಾತುಕತೆ, ಮುದ್ದಾದ ಮಾತುಕತೆ, ಕಥೆಯೊಳಗಣ ಕಥೆಯಂತೆ ಹೆಣೆದುಕೊಂಡಿರುವಂತಹ ಪುಣ್ಯಕೋಟಿಯ ಕತೆ, ಪ್ರಜ್ಞಾಳ ಕುಟುಂಬದೊಂದಿಗೆ ಶಾಲಿನಿಯ ಕುಟುಂಬದ ಒಂದು ನಂಟು, ಇವೆಲ್ಲದರ ಒಂದು ಅರಿವಾಗತ್ತೆ. ಒಂದು ಕಾದಂಬರಿಯ ಏಕತಾನತೆಯನ್ನು ತಪ್ಪಿಸೋದಕ್ಕೋಸ್ಕರ ಅಲ್ಲಿ ಪುಣ್ಯಕೋಟಿಯ ಒಂದು ಕಥೆಯ ಹಾಡು ಕೂಡ ಅಲ್ಲಿ ಬರುತ್ತೆ. ಇನ್ನು ಅಧ್ಯಾಯ ನಾಲ್ಕರಲ್ಲಿ ಪಾರು ಕೆಲಸಕ್ಕೆ ಹೋದಳು. ಇಲ್ಲಿ ವೈದ್ಯಕೀಯ ವ್ಯವಸ್ಥೆಯ ಅನಾವರಣವನ್ನು ಮಾಡಲಾಗಿದೆ, ಭ್ರಷ್ಟಾಚಾರದ ಅನಾವರಣವನ್ನು ಮಾಡಲಾಗಿದೆ, ಮಾನವೀಯತೆಯ ನಡೆ, ಪ್ರಜ್ಞಾರ ಸರಳತೆ, ಪರೋಪಕಾರಿ ಮನೋಭಾವ, ಇವಿಷ್ಟು ಈ ಅಧ್ಯಾಯದ ಪ್ರಮುಖ ಅಂಶಗಳು. ಅಧ್ಯಾಯ ನಾಲ್ಕು ಮತ್ತು ಐದನ್ನು ಇಂದಿನ ಒಂದು ಸೆಷನ್ನಲ್ಲಿ ನೋಡೋಣ. ಅಧ್ಯಾಯ ನಾಲ್ಕರಲ್ಲಿ ಬರುವಂತಹ ವೈದ್ಯಕೀಯ ವ್ಯವಸ್ಥೆ, ಇದು ತೇಜಸ್ವಿಯವರ ಕುಬಿ ಮತ್ತು ಇಯಾಲ ಕಥೆಯಲ್ಲಿ ಬರುವಂತಹ ವೈದ್ಯಕೀಯ ವ್ಯವಸ್ಥೆಯನ್ನು ಒಮ್ಮೆ ನೆನಪು ಮಾಡಿಬಿಡುತ್ತೆ. ಇಷ್ಟು ಮಟ್ಟಿಗೆ ಭ್ರಷ್ಟಾಚಾರದಿಂದ ತುಂಬಿ ತುಳುಕಾಡ್ತಾ ಇರೋ ವೈದ್ಯಕೀಯ ವ್ಯವಸ್ಥೆಗೆ ಸಾಮಾನ್ಯ ಕಾರ್ಮಿಕ ವರ್ಗ, ಅಂದರೆ ಇಲ್ಲಿ ಒಂದು ಮನೆ ಕೆಲಸವನ್ನು ಮಾಡ್ತಾ ಇದ್ದಂತಹ ಪಾರು ಹೇಗೆ ಭ್ರಷ್ಟಾಚಾರಕ್ಕೆ ಒಳಗಾಗ್ತಾಳೆ, ಈ ಭ್ರಷ್ಟಾಚಾರದಲ್ಲೂ ಚೌಕಾಶಿಯನ್ನು ಮಾಡಿ ಹೇಗೆ ಆಕೆ ತನ್ನ ಅಕ್ಕನನ್ನು ಆಸ್ಪತ್ರೆಗೆ ದಾಖಲು ಮಾಡ್ತಾಳೆ ಅನ್ನುವುದರ ವಿವರ ಬಹಳ ಅದ್ಭುತವಾಗಿ ಪಾರು ಮಾತನಾಡ್ತಾಳೆ ಆಡು ಭಾಷೆಯಲ್ಲಿ, ತನ್ನದೇ ಆದ ಭಾಷೆಯಲ್ಲಿ. ಆಕೆಯ ಒಂದು ಸಂಭಾಷಣೆಯನ್ನು ನೋಡೋದಾದರೆ ನಿರೂಪಕಿಯೊಟ್ಟಿಗೆ ಆಕೆ ಹೇಳ್ತಾಳೆ, ಹಂಗೇಳಿ ಮತ್ತೆ, ಪಾರುವಿನ ಮಾತು, ಪುಟ ಸಂಖ್ಯೆ ನೂರ ಮೂವತ್ತ ಮೂರು. ಹಂಗೇಳಿ ಮತ್ತೆ ಹಿಂದಲ್ ದಿನ ನಮ್ಮಕ್ಕ ಗಾಡಿ ಕಟ್ಟಿಸ್ಕೊಂಡು ಬಂದಿತ್ತು ಕಣ್ರವ್ವ, ಹೊಟ್ಟೆ ನೋವು ಅಂತ ಮುಲಮುಲ ಒದ್ದಾಡಿತ್ತು ಕಣ್ರವ್ವ, ಆಮೇಕೆ ಗವರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡು ಹೋದೆ ಕಣ್ರವ್ವ, ಡಾಕ್ಟ್ರು ಇರಲಿಲ್ಲ, ಆ ಬೊಸೂಡಿ ನರ್ಸಮ್ಮಂಗೆ ಹತ್ತು ರೂಪಾಯಿ ಕೊಟ್ಮ್ಯಾಕೆ ಕ್ವಾಣೆಗೆ ಸೇರಿಸ್ಕೊಂಡ್ರು ಕಣ್ರವ್ವ. ಆಸ್ಪತ್ರೆಯ ಒಂದು ಮೆಟ್ಟಿಲು ಹತ್ತೋದಕ್ಕೆ ಹತ್ತು ರೂಪಾಯಿಯ ಶುಲ್ಕವನ್ನು ಪಾರು ಕೊಡ್ತಾಳೆ.
ಆಮೇಲೆ ಎಂಟು ಗಂಟೆಗೆ ಡಾಕುಟ್ರು ರೌಂಡು ಹೊಡೆಯೋಕ್ಕೆ ಬಂದು ಚೂಜಿ ಕೊಟ್ಟರು ಕಣವ್ವ. ಒತ್ತಾರೆ ಕಕ್ಕಸ ರೀಸಸ ರಕುತ ಎಲ್ಲ ಪರೀಕ್ಷಾ ಮಾಡಿದ್ರು ಕಣ್ರವ್ವ. ಆಮ್ಯಾಕೆ ಫೋಟೋ ಹೊಡೆಸಿದ್ರು ಕಣ್ರವ್ವ. ನನ್ನ ಕತೆ ಬ್ಯಾಡಿ. ಏನು ಫೋಟೋನೋ ಯಾಕೆ ಅಂತ ನಿರೂಪಕಿ ಕೇಳ್ತಾಳೆ. ಪಾರು, ಅಯ್ಯೋ ಅದೇ ಒಟ್ಟಿದು ಕಣ್ರವ್ವ, ಆಮ್ಯಾಕೆ ಒಟ್ಟಿನಾಗೆ ಗಡ್ಡೆ ಅದೇ, ಆಪ್ರೇಷನ್ನು ಮಾಡಬೇಕು ಅಂತ ಅಂದರು ಕಣವ್ವ. ನೋಡಿ, ಆಕೆಯ ಅಕ್ಕನಿಗೆ ಒಂದು ಹೊಟ್ಟೆಯಲ್ಲಿ ಗೆಡ್ಡೆ ಇದೆ ಅಂತ ಗೊತ್ತಾಗಿದೆ. ಅದನ್ನು ತೆಗ್ಸೋದಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ದಾಳೆ. ಇದು ವೆರಿ ಇಂಪಾರ್ಟೆಂಟ್, ನಾವು ಗಮನಿಸಬೇಕಾದಂತಹ ಸಾಲು. ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ದಾಳೆ. ಅಲ್ಲಿ ಸರ್ಕಾರಿ ಆಸ್ಪತ್ರೆಯ ಒಂದು ಪ್ರವೇಶಕ್ಕೆ ಹತ್ತು ರೂಪಾಯಿ ಶುಲ್ಕವನ್ನು ಆರಂಭದಲ್ಲೇ ಪಡ್ಕೊಂಡಿದ್ದಾರೆ. ಅದಾದಮೇಲೆ ಆಕೆಯ ಮಾತುಕತೆಯನ್ನು ನೋಡಿ, ಆಪ್ರೇಷನ್ ಮಾಡದೆ ಗತಿ ಇಲ್ಲ ಅಂತ ಅನ್ನುವ ಸ್ಥಿತಿಗೆ ಬಂದು ತಲುಪಿದಾಗ ಆಕೆಯಿಂದ ಅಲ್ಲಿಯ ನರ್ಸು ಹಣವನ್ನು ಕೀಳುವಂತಹದ್ದು ಒಂದು ರೀತಿಯ ಜಿಗುಪ್ಸೆಯನ್ನು, ಬೇಸರವನ್ನು ನಮ್ಮಲ್ಲಿ ಹುಟ್ಟಿಸುತ್ತೆ. ಆಕೆ ಹೇಳ್ತಾಳೆ, ಪಾರು ನೂರ ಮೂವತ್ತ್ನಾಲ್ಕರಲ್ಲಿದೆ ಪುಟ ಸಂಖ್ಯೆ, ಇದ್ದಾರೆ ಕಣ್ರವ್ವ ಹೆಣ ಸುಡೋಕೆ, ಅವಳ ಗಂಡ ಮಹಾಗಂಡಸು, ಇಬ್ಬರನ್ನ ಮಡಿಕೊಂಡವನೇ, ಒಬ್ಬ ಮಗ ಅವನೇ ಪೋಲಿ ಕಣ್ರವ್ವ, ಬೋ ಪೋಲಿ, ಸುಖ ಇಲ್ಲ ಕಣ್ರವ್ವ, ಗಂಡ ಮಗ ಯಾರೂ ನೋಡೋಕ್ಕಿಲ್ಲ ಕಣ್ರವ್ವ, ಹೊಲ್ದಾಗೆ ಕೆಲಸ ಮಾಡುವಾಗ ಹೊಟ್ಟೆ ನೋವು ಅಂತ ಕುಂತ್ಲಂತೆ ಪಾಪ, ಗಾಡಿ ಕಟ್ಟಿಸ್ಕೊಂಡು ನನ್ನ ತಾವ ಕರ್ಕೊಂಡು ಬಂದು ಬಿಟ್ಟರು ಹಳ್ಳಿ ಜನ. ನಾನು ಆಮೇಲೆ ನೋಡ್ರವ್ವ, ಆಪ್ರೇಷನ್ನು ಮಾಡಬೇಕು ಅಂದರೆ ಐನೂರು ರೂಪಾಯಿ ಮಡಗಬೇಕು ಅಂತ ಗುಟ್ಟಾಗಿ ಆ ನರ್ಸಮ್ಮ ಹೇಳ್ತು ಕಣ್ರವ್ವ. ಈ ಇಡೀ ಕಾನ್ವರ್ಸೇಷನ್ ಏನಿದೆ ಅದು ಭ್ರಷ್ಟಾಚಾರಕ್ಕೆ ಹಿಡಿದ ಒಂದು ಕೈಗನ್ನಡಿ. ಅದನ್ನು ನಾವು ಗಮನಿಸ್ಕೊಳ್ಬೇಕು. ಆಕೆ ಹೇಗೆ ಲಂಚವಾಗಿ ಹಣವನ್ನು ಪಡಿತಾ ಇದ್ದಾಳೆ ಅಂತ ನಾನು ಹೇಳ್ತಾಳೆ. ಏ ಅದು ಸರ್ಕಾರಿ ಆಸ್ಪತ್ರೆ, ದುಡ್ಡು ಕೊಡೋ ಹಾಗಿಲ್ಲ. ಪಾರು ಹೇಳ್ತಾಳೆ, ನಾನು ಹಂಗೆ ಪಾಯಿಂಟ್ ಹಾಕ್ತೆ ಕಣ್ರವ್ವ, ಬಡವರಿಗೆ ಹಿಂಗೆ ಯಾಕೆ ಕಷ್ಟ ಕೊಡ್ತೀರಾ ಅಂತ ಕೇಳಿದೆ. ಅದಕ್ಕೆ ಏನಂದ್ರು ಗೊತ್ತಾ, ಆಪ್ರೇಷನ್ನು ಮಾಡೋಕ್ಕೆ ದುಡ್ಡು ತಗೊಳ್ಳೋಕ್ಕಿಲ್ಲ, ಗ್ಲುಕೋಸು ಮಾತ್ರೆ ಇಂಜೆಕ್ಷನ್ನು ಎಲ್ಲವೂ ಆಸ್ಪತ್ರೆಯಲ್ಲಿ ಸಿಗಕ್ಕಿಲ್ಲ ಅಂತ ಅಂದರು ಕಣ್ರವ್ವ. ಐನೂರು ರೂಪಾಯಿ ಮಡಗಿದ್ರೇನೆ ಮುಂದಿನ ಕೆಲಸ ಅಂದರು ಕಣವ್ವ. ನಾನು ಬರೀ ಮೋಸ. ಪಾರು, ನಮ್ಗೆ ಅಕ್ಷರ ಬರೋಕ್ಕಿಲ್ಲ. ಇಲ್ಲಿ ಪಾರುವಿನ ಮಾತನ್ನು ನೋಡಿ, ಅನಕ್ಷರಸ್ಥರಿಂದ ಈ ಥರದ ಒಂದು ವೈದ್ಯಕೀಯ ವ್ಯವಸ್ಥೆ ಒಳಗಡೆ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂಥದ್ದು ಪಾರುವಿನ ಅಭಿಮತ. ಆದರೆ ಖಂಡಿತ ಇಲ್ಲ, ವಿದ್ಯಾವಂತರೇ ಇದಕ್ಕೆ ಬಲಿಯಾಗಿರೋದನ್ನು ನಾವು ಬಹಳಷ್ಟು ನಮ್ಮ ಕಣ್ಣಿಗೆ ಕಾಣಿಸುವಂತೆ ಇದ್ರೂ ಕೂಡ ಬಾಯಿ ಬಿಟ್ಟು ಹೇಳ್ತಾ ಇಲ್ಲ ನಾವು. ನಮ್ಗೆ ಅಕ್ಷರ ಬರೋಕ್ಕಿಲ್ಲ ಅಲ್ಲ ಕಣ್ರವ, ಐನೂರು ರೂಪಾಯಿ ಸಟ್ಕ ಎಲ್ಲಿಂದ ತರೋದು? ನಾ ಏನು ಖಜಾನೆ ಮಡಗಿದಾನ ಆ ಕುಬೇರಪ್ಪ ನಮ್ಮಪ್ಪನ? ಅದಕ್ಕೆ ನಾ ಅಂದೆ ಕಣ್ರವ್ವ, ನಮ್ಮ ಅಕ್ಕನ ಬಿಟ್ಬಿಡಿ, ಸತ್ತಾರ ಸಾಯ್ಲಿ, ನನ್ನ ತಾವ ದುಡ್ಡಿಲ್ಲ ಅಂದೆ ಕಣ್ರವ್ವ. ಆಮ್ಯಾಕೆ ಮುನ್ನೂರಾದರೂ ತಂದು ಕೊಡು ಅಂದು ಕಣ್ರವ್ವ.
ನೋಡಿ, ಆ ಐನೂರು ರೂಪಾಯಿಂದ ಮುನ್ನೂರಕ್ಕೆ ನರಸಮ್ಮ ಇಳಿಯುವಂಥದ್ದು ನಿಜವಾಗ್ಲೂ ವೃತ್ತಿಯ ಮೇಲಿನ ಆಕೆಗೆ ಇರುವಂತಹ ಜವಾಬ್ದಾರಿ, ಗೌರವಗಳು ಒಂದು ಕೂಡ ಅಲ್ಲಿ ಕಾಣಿಸೋದಿಲ್ಲ. ಆಕೆ ಎಲ್ಲಿ ಮಾನವೀಯತೆಯ ಮೌಲ್ಯ ಅಧಪತನಕ್ಕೆ ಸಾಗಿರೋದನ್ನು ನಾವು ನೋಡ್ಬೋದು. ಈ ಥರದ್ದು ಎಷ್ಟೋ ನಮ್ಮ ಸಮಾಜದಲ್ಲಿ ನಡೆಯುತ್ತೆ ಘಟನೆಗಳು, ಆದರೆ ಒಂದು ಕೂಡ ಬೆಳಕಿಗೆ ಬರೋದಿಲ್ಲ ಅನ್ನುವಂಥದ್ದು. ಆಕೆ ಬಹಳ ಚೌಕಾಸಿ ಮಾಡಿ ಪಾರು ಕಡಿಮೆ ಹಣವನ್ನು ಕೊಡ್ತಾಳೆ. ಇನ್ನೂ ಕೂಡ ಪುಟ ಸಂಖ್ಯೆ ನೂರ ಮೂವತ್ತಾರರಲ್ಲಿದೆ ಕೊನೆಯ ಪ್ಯಾರ. ಪಾರು, ಅದೇ ಹೇಳಿದ್ನಲ್ಲ ಆಪ್ರೇಷನ್ನು ಕ್ವಾಣೆ ಒಳಗೆ ಕರ್ಕೊಂಡೋಗವ್ರೆ, ಆ ನರ್ಸಮ್ಮ ಬಂದು ಮುನ್ನೂರು ಮಡ್ಗು ಅನ್ನೋದಾ, ಆಪ್ರೇಷನ್ ಮುಗಿಲಿ ಕೊಡ್ತೀನಿ ಅಂತ ಹೇಳಿದ್ರು ಕೇಳೋಕ್ಕಿಲ್ಲ. ಆಮೇಕೆ ಇನ್ನೂರು ರೂಪಾಯಿ ಮತ್ತೆ ನಲ್ವತ್ತು ರೂಪಾಯಿ ಚಿಲ್ಲರೆ ಆ ನರಸಮ್ಮನ ಕೈಗೆ ಇಟ್ಟೆ ಕಣ್ರವ. ಆ ನರಸಮ್ಮ ಪಿಟಿ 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 ಅಂತೂ ಇಷ್ಟೇ ನನ್ನ ತಾವ ಇರೋದು ಅಂತ ಅಂದೆ. ಚೌಕಾಶಿ ಮಾಡಿದ್ದಕ್ಕೆ ಅರುವತ್ತು ರೂಪಾಯಿ ಕಮ್ಮಿ ಆಯಿತು. ಇಲ್ಲಿ ಮುಗ್ಧ ಮನಸ್ಸಿನ ಪಾರುವಿನ ಆ ಒಂದು ಆ ಮನಸ್ಸಿನ ಒಂದು ಮಾತುಕತೆ ಇದೆಯಲ್ಲ, ಆ ಮಾತುಕತೆಯಿಂದ ಗೊತ್ತಾಗ್ತಾ ಇದೆ ಆಕೆ ಎಷ್ಟು ಅನಕ್ಷರಸ್ಥೆ ಅಂತ. ತಾನು ಕೊಟ್ಟಿರೋ ದುಡ್ಡು ಕೂಡ ಇನ್ನೂರ ನಲ್ವತ್ತು ರೂಪಾಯಿ ಅದು ಲಂಚ ಅನ್ನೋದು ಆಕೆಗೆ ಅರಿವಿಲ್ಲ. ಅರಿವಿದ್ರೂ ಕೂಡ ಅದನ್ನು ಯಾವ ರೀತಿ ಪ್ರಶ್ನಿಸಬೇಕು ಅನ್ನುವಂತಹ ರೀತಿ ನೀತಿ ಆಕೆಗೆ ತಿಳಿದಿಲ್ಲ. ಇದನ್ನು ನಿರೂಪಕಿ ಹೇಳ್ತಾ ಈ ಥರದ ಒಂದು ವ್ಯವಸ್ಥೆಯ ಅನಾವರಣ ಮಾಡ್ತಾ ಓದುಗರಿಗೆ ಬಿಡ್ತಾರೆ, ಇದು ನಮ್ಮ ದೇಶದ ಸ್ಥಿತಿ ಅಂತ ಹೇಳಿ. ಇನ್ನು ಅಧ್ಯಾಯ ಐದು, ಮಕ್ಕಳ ಪ್ರತಾಪ ಇತ್ಯಾದಿ. ಇಲ್ಲಿ ಕನ್ನಡ ಭಾಷೆಯ ಬಗ್ಗೆ ಅಭಿಮಾನ, ಕನ್ನಡ ಮಾಧ್ಯಮದ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾ ಇರುವಂಥದ್ದು, ಇಂಗ್ಲಿಷ್ ಭಾಷಾ ಮಾಧ್ಯಮದ ಶಾಲಾ ವ್ಯವಸ್ಥೆಯ ಅನಾವರಣ ಇಲ್ಲಿದೆ. ದಿನನಿತ್ಯದ ಬದುಕಿನೊಟ್ಟಿಗೆ ಹೆಣೆದುಕೊಂಡಿರುವ ಭ್ರಷ್ಟಾಚಾರವನ್ನು ಇಲ್ಲಿ ನೋಡ್ಬೋದಾಗಿದೆ. ಈ ಒಂದು ಅಧ್ಯಾಯದ ಒಳಗಡೆ ಕಾ ಕಾನ್ವೆಂಟಿನ ಒಂದು ಮಾತುಕತೆ, ಅಂದರೆ ಆಂಗ್ಲ ಮಾಧ್ಯಮ ಶಾಲೆಯ ಮಾತುಕತೆ ಮತ್ತೆ ಬರುತ್ತೆ. ಮತ್ತೆ ನಿರೂಪಕಿ ಕನ್ನಡ ಮಾಧ್ಯಮದ ಶಾಲೆಯ ಬಗ್ಗೆ ಮಾತನಾಡ್ತಾಳೆ. ಅದರ ಒಲವಿರುವುದು ನಮಗೆ ಈಗಾಗಲೇ ಅಧ್ಯಾಯ ಎರಡರಲ್ಲೇ ನಮಗೆ ಗೊತ್ತಾಗೋಗುತ್ತೆ. ಈಗ ಅಧ್ಯಾಯ ಐದರಲ್ಲಿ ಇಲ್ಲಿ ಸುಮಿತ್ರಾ ಅನ್ನುವಂತಹ ಪಾತ್ರ ಬರುತ್ತೆ. ಈ ಸುಮಿತ್ರಾ ಮತ್ತು ನಿರೂಪಕಿ ಪರಸ್ಪರ ಮಾತನಾಡ್ಕೊಳ್ತಿದ್ದಾರೆ. ನಮ್ಮ ಮಗು ಕನ್ನಡ ಮಾಧ್ಯಮದ ಶಾಲೆಗೆ ಹೋಗಿ ಯಾವ ರೀತಿ ಬುದ್ಧಿವಂತನಾಗಿದ್ದಾನೆ ಅಂತ ಹೇಳಿ ನಿರೂಪಕಿ ಹೇಳಿದ್ರೆ, ಸುಮಿತ್ರಾ ಕೂಡ ಅದಕ್ಕೇನು ಕಮ್ಮಿ ಇಲ್ಲ, ಇಂಗ್ಲೀಷ್ ಮಾಧ್ಯಮದ ಶಾಲೆಗೆ ನನ್ನ ಮಗಳು ಶಕ್ಕುನ ಸೇರಿಸಿದ್ದೀನಿ, ಆಕೆ ಕೂಡ ಬುದ್ಧಿವಂತೆ, ಮುಂದೆ ಮಾಸ್ಟರ್ ಆಗ್ತಾಳೆ ಅನ್ನುವಂಥದ್ದನ್ನು ಹೇಳಿದ್ದಾರೆ ಅಂತ ಹೇಳ್ತಾ, ಇಬ್ಬರೂ ಕೂಡ ಆಯಾಯ ಮಾಧ್ಯಮದ ಶಿಕ್ಷಣವನ್ನು ಬಗ್ಗೆ, ಶಾಲೆಯ ಬಗ್ಗೆ ಮಾತನಾಡ್ತಾರೆ. ಅಲ್ಲದೆ ಇಂಗ್ಲೀಷ್ ಮಾಧ್ಯಮದ ಶಾಲೆಗೆ ಯಾಕೆ ಯಾರ್ಯಾರು ಹೋಗ್ತಾರೆ ಅನ್ನುವಂಥದ್ದು ಆಕೆ ಮಾತಿನಲ್ಲಿ, ಸುಮಿತ್ರಾ ಮಾತಲ್ಲಿ ನೋಡಿ, ಪುಟ ಸಂಖ್ಯೆ ನೂರ ನಲವತ್ತರಲ್ಲಿದೆ. ದೊಡ್ಡ ದೊಡ್ಡ ಶ್ರೀಮಂತರ ಮನೆ ಮಕ್ಕಳು ಬರ್ತಾರೆ, ನಮ್ಮ ಪುಟ್ಟಿದು ಹೇಗೋ ಏನೋ ಅಂತ ದುಡ್ಡು ಸ್ವಲ್ಪ ಜಾಸ್ತಿ ತಗೋತಾರೆ, ಆದರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಮಕ್ಕಳನ್ನು ತುಂಬ ಸ್ಟ್ರಿಕ್ಟಾಗಿ ಇಟ್ಟಿದ್ದಾರೆ. ಒಂದಿನ ಏನಾಯಿತು ಗೊತ್ತಾ, ಶಕ್ಕುಗೆ ತಲೆನೀರು ಹಾಕಿದ್ದೆ, ಒಣಗಿಲ್ಲ ಅಂತ ರಿಬ್ಬನ್ ಹಾಕಿ ಕಳಿಸಿದ್ದೆ. ಅದಕ್ಕೆ ಇನ್ನು ಯಾವತ್ತೂ ಹೀಗೆ ಕಳಿಸ್ಬೇಡಿ, ಕಳಿಸಿದ್ರೆ ಫೈನ್ ಹಾಕ್ತೀವಿ ಅಂತ ಡೈರಿಲಿ ಬರೆದು ಕಳಿಸಿದ್ರು ನೋಡಿ. ನಿಮ್ಮ ಮಗನನ್ನು ಅಲ್ಲೇ ಸೇರಿಸ್ಬೇಕಿತ್ತು, ಯಾಕೆ ಹೀಗೆ ಮಾಡಿದ್ರಿ, ಸೀಟ್ ಸಿಗಲಿಲ್ವಾ? ಇಲ್ಲಿ ಆ ಒಂದು ಆಂಗ್ಲ ಮಾಧ್ಯಮದ ಶಾಲೆ ಆ ಶಿಸ್ತಿನ ಬಗ್ಗೆ ಹೇಳ್ತಾ, ಅದು ಮಗುವಿಗೆ ಒತ್ತಡ ಆಗೋದನ್ನು ಸುಮಿತ್ರಾ ಅಲ್ಲಿ ಗಮನಿಸ್ತಾ ಇಲ್ಲ. ಅಲ್ಲಿಯ ಶಿಸ್ತು ಅಂತಸ್ತಿನ ಒಂದು ಪ್ರತಿಷ್ಠೆಗಾಗಿ ಆಕೆ ಸೇರಿಸಿದ್ದಾಳೆ. ಅದಕ್ಕೆ ನಿರೂಪಕಿ ಹೇಳ್ತಾಳೆ, ನಮಗೆ ಸಂಚಿ ಹೊನ್ನ ಮನೆ ಬೇಕಾದಷ್ಟು ಆಯಿತು ಬಿಡ್ರಿ, ಯಾರು ದುಡ್ಡು ಸುರಿಯೋರು ಅಂತ ಹೇಳ್ತಾಳೆ. ಅದಕ್ಕೆ ಆಕೆ ಇನ್ನು ದುಡ್ಡೇನಿರುತ್ತೆ, ಇವತ್ತು ನಾಳೆ ಹೋಗುತ್ತೆ ಬರುತ್ತೆ, ಪಡ್ಪೋಸಿ ಸ್ಕೂಲಲ್ಲಿ ಓದೋ ಹಾಗಾಯಿತು ನಾವೇನು, ನಮ್ಮ ಮಕ್ಕಳಿಗೆ ಯಾಕಾಗಬೇಕು ಅಂತ ಹೇಳಿ ನಾನು ಆಂಗ್ಲ ಮಾಧ್ಯಮದ ಶಾಲೆಗೆ ಸೇರಿಸಿದ್ದೀನಿ ಅನ್ನುವಂಥದ್ದನ್ನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾಳೆ. ಈ ಒಂದು ಅಧ್ಯಾಯದ ಕೊನೆಗೆ ಶಾರದಮ್ಮನ ಒಂದು ಗಂಡ ಡಿ ಸಿ ಆಫೀಸಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು. ಅಲ್ಲಿ ಅವರ ಸಹಾಯವನ್ನು ಪಡೆಯೋದಕ್ಕೆ ಸುಮಿತ್ರಾ ಬಂದಿದ್ದಾಳೆ. ಅದೇನೋ ಸುತ್ತಿ ಬಳಸಿ ಕೊಂಕಣ ಸುತ್ತಿ ಮೈದಾನಕ್ಕೆ ಬಂದರು ಅನ್ನೋ ಹಾಗೆ ಲೋಕ್ ಲೋಕಾಭಿರಾಮವಾಗಿ ಮಾತನಾಡ್ತಾ ಅಲ್ಲಿ ಬಂದು ನನ್ನ ಮೈದುನನ ಒಂದು ವರ್ಗಾವಣೆ ವಿಚಾರವಾಗಿ, ಅಂದರೆ ತನ್ನ ಸುಮಿತ್ರಾಳ ಮೈದುನನ ವರ್ಗಾವಣೆ ವಿಚಾರವಾಗಿ ಮಾತನಾಡ್ತಾಳೆ. ಅಲ್ಲಿ ಶಾರದಮ್ಮನ ಪತಿ ಡಿ ಸಿ ಆಫೀಸಲ್ಲಿ ಇರುವಂಥದ್ದು, ಅವ್ರು ನಿಮಗೆ ಗೆಳತಿ ಅಲ್ವಾ, ಅವ್ರಿಗೊಂದು ಮಾತು ನೀವು ಹೇಳಿ ಅನ್ನುವ ಮಾತನ್ನು ಹೇಳ್ತಾರೆ. ಆದರೆ ಭ್ರಷ್ಟಾಚಾರದ ಅನಾವರಣ ಮಾಡ್ತಾ ಇರುವ ನಿರೂಪಕಿ ಅದೇನೋ ನಂಗೆ ಗೊತ್ತಿಲ್ಲ, ನೀವು ಬೇಕಾದ್ರೆ ಹೋಗಿ ಕೇಳಿ ಅನ್ನುವ ಮಾತಲ್ಲಿ ಹೇಳ್ತಾರೆ. ಆದರೆ ಪರಿಚಯ ಮಾಡಿಸಿ ಅಂತನಾದರೂ ಕೇಳ್ಕೊಂಡಾಗ, ಆಯಿತು ಪರಿಚಯ ಮಾಡಿಸ್ತೀನಿ, ಆದರೆ ಅದ್ರ ಮೇಲೆ ನಿಮ್ಮ ಒಂದು ಮಾತುಕತೆ, ನಾನು ಅದರಲ್ಲಿ ಮಧ್ಯ ಪ್ರವೇಶ ಮಾಡೋದಿಲ್ಲ ಅಂತ ಹೇಳಿ ಅದರಲ್ಲಿ ತಟಸ್ಥವಾಗ್ಬಿಡ್ತಾಳೆ ನಿರೂಪಕಿ. ಅಂದರೆ ಇಲ್ಲಿ ವರ್ಗಾವಣೆಗೂ ಕೂಡ ಆಕೆ ಇನ್ನೊಬ್ಬರ ಕೈಯಿಂದ ಹೇಳಿಸ್ಬೇಕು ಅನ್ನುವಂಥದ್ದು ಇದೆಯಲ್ಲ, ಇದು ಭ್ರಷ್ಟಾಚಾರತೆ ಇನ್ನೊಂದು ಮುಖದ ಅನಾವರಣವನ್ನು ಮಾಡಿದೆ. ಇಲ್ಲಿಗೆ ಅಧ್ಯಾಯ ಐದು ಮುಗಿಯುತ್ತೆ. ಮುಂದಿನ ಸೆಷನಲ್ಲಿ ಅಧ್ಯಾಯ ಆರರ ಬಗ್ಗೆ ಚರ್ಚೆ ಮಾಡೋಣ. ಧನ್ಯವಾದಗಳು.